ಭಾರತದ ಸಂವಿಧಾನದ ವಿಧಿ ಐವತ್ಮೂರು ಅಥವಾ ಅನುಚ್ಛೇದ ಐವತ್ಮೂರು ಸಂಪೂರ್ಣ ವಿಸ್ತರಣೆಯು ಒಕ್ಕೂಟದ ಕಾರ್ಯಾಂಗದ ಅಧಿಕಾರವನ್ನು Executive power of the Union ಕುರಿತಾಗಿದೆ. ಇದು ಸಂವಿಧಾನದ ಭಾಗ ಐದು, ಕೇಂದ್ರದ ಕುರಿತು ರ ಅಧ್ಯಾಯ ಒಂದು, ಕಾರ್ಯಾಂಗ ಅಡಿಯಲ್ಲಿ ಬರುತ್ತದೆ. ವಿಧಿ ಐವತ್ಮೂರರ ಪೂರ್ಣ ವಿವರಣೆ ಇಲ್ಲಿದೆ. ವಿಧಿ ಐವತ್ಮೂರು, ಒಕ್ಕೂಟದ ಕಾರ್ಯಾಂಗದ ಅಧಿಕಾರ, Executive power of the Union. ಒಂದು. ಅಧಿಕಾರದ ನಿಹಿತಿ. ಒಕ್ಕೂಟದ ಕಾರ್ಯಾಂಗದ ಅಧಿಕಾರವು ರಾಷ್ಟ್ರಪತಿಗಳಲ್ಲಿ ನಿಹಿತವಾಗಿರುತ್ತದೆ ಮತ್ತು ಅದನ್ನು ಅವರು ಈ ಸಂವಿಧಾನದ ಅನುಸಾರವಾಗಿ ನೇರವಾಗಿ ಅಥವಾ ಅವರಿಗೆ ಅಧೀನರಾಗಿರುವ ಅಧಿಕಾರಿಗಳ ಮೂಲಕ ಚಲಾಯಿಸುತ್ತಾರೆ. ಎರಡು. ರಕ್ಷಣಾ ಪಡೆಗಳ ಸರ್ವೋಚ್ಚ ಅಧಿಕಾರ. ಮೇಲಿನ ಉಪಬಂಧದ ಸಾಮಾನ್ಯತೆಗೆ ಧಕ್ಕೆಯಿಲ್ಲದಂತೆ ಒಕ್ಕೂಟದ ರಕ್ಷಣಾ ಪಡೆಗಳ ಸರ್ವೋಚ್ಚ ದಂಡಾಧಿಪತ್ಯವು, Supreme Command of the Defence Forces, ರಾಷ್ಟ್ರಪತಿಗಳಲ್ಲಿ ನಿಹಿತವಾಗಿರುತ್ತದೆ ಮತ್ತು ಅದರ ಚಲಾವಣೆಯನ್ನು ಕಾನೂನಿನ ಮೂಲಕ ನಿಯಂತ್ರಿಸಲಾಗುತ್ತದೆ. ಮೂರು. ಮಿತಿಗೊಳಿಸುವಿಕೆ. ಈ ವಿಧಿಯಲ್ಲಿರುವ ಯಾವುದೂ ಸಹ ಎ. ಯಾವುದೇ ಅಸ್ತಿತ್ವದಲ್ಲಿರುವ ಕಾನೂನಿನ ಮೂಲಕ ಯಾವುದೇ ರಾಜ್ಯದ ಸರ್ಕಾರಕ್ಕೆ ಅಥವಾ ಇತರ ಪ್ರಾಧಿಕಾರಕ್ಕೆ ನೀಡಲಾದ ಯಾವುದೇ ಕಾರ್ಯಗಳನ್ನು ರಾಷ್ಟ್ರಪತಿಗೆ ವರ್ಗಾಯಿಸಿದೆ ಎಂದು ಭಾವಿಸತಕ್ಕದ್ದಲ್ಲ ಅಥವಾ ಬಿ. ಸಂಸತ್ತು ಕಾನೂನಿನ ಮೂಲಕ ರಾಷ್ಟ್ರಪತಿಗಳ ಹೊರತು ಬೇರೆ ಪ್ರಾಧಿಕಾರಗಳಿಗೆ ಕಾರ್ಯಗಳನ್ನು ನೀಡದಂತೆ ತಡೆಯತಕ್ಕದ್ದಲ್ಲ. ಸಾರಾಂಶ ಮತ್ತು ಮಹತ್ವ. ಈ ವಿಧಿಯು ಭಾರತದ ಸರ್ಕಾರದ ಕಾರ್ಯಾಂಗದ ಅಧಿಕಾರವು ಅಂತಿಮವಾಗಿ ರಾಷ್ಟ್ರಪತಿಗಳಲ್ಲಿ ನೆಲೆಸಿದೆ ಎಂದು ಸ್ಪಷ್ಟಪಡಿಸುತ್ತದೆ. ಆದಾಗ್ಯೂ, ರಾಷ್ಟ್ರಪತಿಗಳು ನಾಮಮಾತ್ರದ ಮುಖ್ಯಸ್ಥರು. ವಾಸ್ತವವಾಗಿ, ಸಂವಿಧಾನದ ಇತರ ನಿಬಂಧನೆಗಳ ಪ್ರಕಾರ, ವಿಧಿ ಎಪ್ಪತ್ನಾಲ್ಕು, ರಾಷ್ಟ್ರಪತಿಗಳು ತಮ್ಮ ಅಧಿಕಾರಗಳನ್ನು ಚಲಾಯಿಸಲು ಮಂತ್ರಿಮಂಡಳಿಯ ಸಲಹೆ ಮತ್ತು ಸಹಾಯದ ಮೇಲೆ ಅವಲಂಬಿಸಿರುತ್ತಾರೆ. ಆದ್ದರಿಂದ ಕಾರ್ಯಾಂಗದ ಅಧಿಕಾರವು ಪ್ರಧಾನಮಂತ್ರಿ ನೇತೃತ್ವದ ಮಂತ್ರಿಮಂಡಳಿಯ ಮೂಲಕ ಚಲಾವಣೆಯಾಗುತ್ತದೆ. ರಕ್ಷಣಾ ಪಡೆಗಳ ಸರ್ವೋಚ್ಚ ದಂಡಾಧಿಪತಿ. ರಾಷ್ಟ್ರಪತಿಗಳು ಭಾರತದ ಸಶಸ್ತ್ರ ಪಡೆಗಳ, ಸೇನೆ, ನೌಕಾಪಡೆ ಮತ್ತು ವಾಯುಪಡೆ, ಸರ್ವೋಚ್ಚ ದಂಡಾಧಿಪತಿ ಆಗಿರುತ್ತಾರೆ. ಆದರೆ ಈ ಅಧಿಕಾರದ ಚಲಾವಣೆಯನ್ನು ಸಂಸತ್ತು ರಚಿಸಿದ ಕಾನೂನಿನ ಮೂಲಕ ನಿಯಂತ್ರಿಸಲಾಗುತ್ತದೆ. ಅಧಿಕಾರ ಹಂಚಿಕೆಗೆ ಧಕ್ಕೆಯಿಲ್ಲ. ರಾಜ್ಯ ಸರ್ಕಾರಗಳು ಮತ್ತು ಸಂಸತ್ತು ರಚಿಸಿದ ಕಾನೂನಿನ ಮೂಲಕ ಇತರ ಅಧಿಕಾರಿಗಳಿಗೆ ನೀಡಲಾದ ಕಾರ್ಯಗಳನ್ನು ರಾಷ್ಟ್ರಪತಿಗೆ ವರ್ಗಾಯಿಸಲಾಗಿದೆ ಎಂದು ಈ ವಿಧಿಯು ಅರ್ಥೈಸುವುದಿಲ್ಲ. ಇದು ಒಕ್ಕೂಟ ಮತ್ತು ರಾಜ್ಯಗಳ ನಡುವಿನ ಅಧಿಕಾರ ಹಂಚಿಕೆ ಹಾಗೂ ಕಾರ್ಯಗಳ ನಿಯೋಗದ ಸಾಧ್ಯತೆಯನ್ನು ಕಾಪಾಡುತ್ತದೆ.